ಅಂಜನಾದ ಹಳ್ಳಿಯ ಅಂಜನ ಬಂಗ್ಲಾ. ಅಂಜನಾದ ಹಳ್ಳಿ ಬಲು ಚಿಕ್ಕದು, ಆದರೆ ಆ ಹಳ್ಳಿಯ ಎಡಭಾಗದಲ್ಲಿ ಒಂದು ಹಳೆಯ ಬಂಗ್ಲೆಯಿತ್ತು. ಜನರು ಅದನ್ನು ಅಂಜನ ಬಂಗ್ಲಾ ಎಂದು ಕರೆಯುತ್ತಿದ್ದರು. ಅಲ್ಲಿಯೇ ನೂರು ವರ್ಷಗಳ ಹಿಂದೆ ಒಂದು ಕಠೋರ ಜಮೀದಾರನೊಬ್ಬ ವಾಸಿಸಿದ್ದ. ಅವನ ಆಕಸ್ಮಿಕ ಸಾವು ಆಗಿನಿಂದಲೂ ಆ ಮನೆಯ ಕತ್ತಲನ್ನು ಮತ್ತಷ್ಟು ಭಯಾನಕವಾಗಿಸಿತು. ಒಬ್ಬರೂ ಅಲ್ಲಿ ಹೋಗಲು ಧೈರ್ಯ ತೋರಿಸುತ್ತಿರಲಿಲ್ಲ. ಹಳ್ಳಿಯವರು ಹೇಳುವ ಪ್ರಕಾರ, ರಾತ್ರಿ ಸಮಯದಲ್ಲಿ ಅಲ್ಲಿ ಅಜ್ಞಾತ ಧ್ವನಿಗಳು ಕೇಳಿಸುತ್ತವೆ, ಕೆಲವೊಮ್ಮೆ ಯಾರೋ ಕೂಗುತ್ತಿರುವ ಶಬ್ದ, ಮತ್ತೆ ಕೆಲವೊಮ್ಮೆ ಪಿಸುಮಾತುಗಳು. ಹಲವರು ಹೋದರೂ ಮರಳಿ ಬಾರದ ಕತೆಗಳು ಪ್ರಸಿದ್ಧವಾಗಿದ್ದವು. ಒಮ್ಮೆ ಮಂಜುನಾಥ ಎಂಬ ಯುವಕನಿಗೆ ಈ ಅವೈಜ್ಞಾನಿಕ ಸಂಗತಿಗಳನ್ನು ಸಾಬೀತು ಪಡಿಸಬೇಕೆಂಬ ಉತ್ಸಾಹ ಬಂತು. ಆತ ಒಬ್ಬ ಸಾಹಸಿಯಾಗಿದ್ದು, ಆತ್ಮಹತ್ಯೆ ಮಾಡಿಕೊಂಡ ಜಮೀದಾರನ ಆತ್ಮವಿದೆಯೇ ಎಂದು ಪರೀಕ್ಷಿಸಲು ರಾತ್ರಿ ಹನ್ನೆರಡು ಗಂಟೆಗೆ ಅಲ್ಲಿಗೆ ಹೋದ. ಹಳ್ಳಿಯ ಜನರು ಆತನನ್ನು ತಡೆಹಿಡಿಯಲು ಪ್ರಯತ್ನಿಸಿದರೂ ಆತನು ಅವರ ಮಾತು ಕೇಳಲಿಲ್ಲ. ಅಲ್ಲಿಯೇ ಹೋದ ಬಳಿಕ ಆತ ಬಂಗ್ಲೆಯೊಳಗೆ ನಡೆದು ಹೋದ. ಒಳಗೆ ಅದ್ದೂರಿ ಹಾವೆವ ಕತ್ತಲು ತುಂಬಿ ಇತ್ತು. ಹಳೆಯ ಬಾಗಿಲು ಚ್ಯಾಚ್ಯಾ ಶಬ್ದ ಮಾಡುತ್ತಾ ತೆರೆಯಿತು. ಒಳಗೆ ಪ್ರವೇಶಿಸುತ್ತಲೇ ಒಂದು ಬಿಸಿಯ ಸುಗ್ಗಿಯು ಅವನ ತಲೆಯನ್ನು ಸ್ಪರ್ಶಿಸಿದಂತೆ ಅನುಭವವಾಯಿತು. ತನ್ನ ಟಾರ್ಚ್ ಆನ್ ಮಾಡಿದ, ಆದರೆ ಬೆಳಕಿನೊಳಗೆ ಭಯಾನಕ ಪ್ರತಿಬಿಂಬಗಳು ಕಾಣಿಸಿಕೊಂಡವು. ಇದರೊಂದಿಗೆ ಬಂಗ್ಲೆಯ ಒಳಗಿನಿಂದಲೇ ಅವನ ಹೆಸರನ್ನು ಕರೆಯುತ್ತಿರುವ ದನಿಯು ಕೇಳಿಬಂದಿತು. ಮಂಜು, ಮಂಜು. ಅದನ್ನು ಕೇಳುತ್ತಿದ್ದಂತೆ ಅವನ ಹೃದಯ ತಪಗಾಯಿತು. ತಕ್ಷಣವೇ ಕನ್ನಡಿ ಮುಂದೆ ಅವನ ಪ್ರತಿಬಿಂಬವನ್ನೇ ಒಂದು ರಕ್ತಭೀಷಣ ಮುಖ ರೂಪವಾಗಿ ಪರಿವರ್ತಿಸಿತು. ಆತನ ಎದೆ ಬಡಿತ ತೀವ್ರಗೊಂಡಿತು. ಆತ ಹಿಂದಿರುಗಿ ಓಡಲು ಪ್ರಯತ್ನಿಸಿದ, ಆದರೆ ಯಾರೋ ಅವನ ಕಾಲನ್ನು ಹಿಡಿದಂತೆ ಭಾಸವಾಯಿತು. ಆತನ ಗಟ್ಟಿಯಾದ ಕೂಗು ಆ ಹಳ್ಳಿಯವರೆಗೂ ಬಂದು ತಲುಪಿತು. ಬೆಳಿಗ್ಗೆ ಹಳ್ಳಿಯವರು ಬಂಗ್ಲೆಯ ಬಳಿಗೆ ಹೋಗಿ ನೋಡಿದಾಗ ಮಂಜುನಾಥನ ಶವ ಬಾಗಿಲಿನ ಮುಂದೆ ಬಿದ್ದಿತ್ತು. ಅವನ ಮುಖದಲ್ಲಿ ಭಯದ ಮುದ್ರೆಗಳು ಸ್ಪಷ್ಟವಾಗಿದ್ದವು. ಆ ದಿನದಿಂದ ಯಾರೂ ಅಂಜನ ಬಂಗ್ಲೆಯತ್ತ ಮುಖ ಮಾಡುವ ಧೈರ್ಯ ಮಾಡಲಿಲ್ಲ. ಹಳ್ಳಿಯ ಹಿರಿಯರು ಅದನ್ನು ಶಾಪಿತ ಸ್ಥಳವೆಂದು ಘೋಷಿಸಿದರು. ಇಂದಿಗೂ ರಾತ್ರಿ ವೇಳೆ ಆ ಮನೆಯತ್ತ ಹೋದರೆ ಪಿಸುಮಾತುಗಳು ಕೇಳಿಸುತ್ತವೆ, ಬಾಗಿಲುಗಳು ತಾನಾಗಿಯೇ ತೆರೆದು ಮುಚ್ಚಿಕೊಳ್ಳುತ್ತವೆ. ಆ ಹಳ್ಳಿ ಅದೇ ರಹಸ್ಯವನ್ನು ಹೊತ್ತು ಮುಂದುವರಿಯುತ್ತಿದೆ. ನೀವು ಆ ಮನೆಗೆ ಹೋಗಲು ಧೈರ್ಯವಿದೆಯಾ?